ಒಬ್ಬ ಸಾಮಾನ್ಯ ಪೊಲೀಸ್ ಆಫೀಸರ್ ಏನೆಲ್ಲ ಫೇಸ್ ಮಾಡಬೇಕು ಅಂತ ನಿಮ್ಗೇನಾದ್ರೂ ಐಡಿಯಾ ಇದೆಯಾ? ಏನೆಲ್ಲ ಅನುಭವಿಸ್ಬೇಕು ಅಂತ ನಿಮಗೆ ಗೊತ್ತಾ? ಜನಗಳಿಗೆ ಒಳ್ಳೇದು ಮಾಡಬೇಕು, protect the good, punish the bad, ಈ ಥರ ಕನಸೆಲ್ಲ ಕಟ್ಕೊಂಡು ಕೆಲ್ಸಕ್ಕೆ ಸೇರ್ತೀವಿ. ಆದರೆ this is the reality. ರಾತ್ರಿ ಹಗಲು ಅಂತ ನೋಡಿದೆ ಡೆಡ್ ಬಾಡಿಗೂ ಕಾವಲು ಕಾಯ್ಕೊಂಡು ನಾಯಿ ಥರ ಓಡಿ ಓಡಿ ಅಕ್ಯೂಸ್ನ ಹಿಡಿದ್ರು. ಒಂದು ಫೋನ್ ಕಾಲಲ್ಲಿ ಸೀನಿಯರ್ ಆಫೀಸರ್ ಹೇಳ್ತಾರೆ, ಅವನನ್ನು ಬಿಟ್ಬಿಟ್ಟು ನಾನು ಹೇಳಿದ್ದನ್ನ ಮಾತ್ರ ಮಾಡು. ಒಂದಿನದಲ್ಲಿ ಒಂದು ಹೊತ್ತಿನ ಊಟ ಕೂಡ ನೆಮ್ಮದಿಯಾಗಿ ಮಾಡೋಕ್ಕಾಗಲ್ಲ. ಅದೆಲ್ಲ ಆದ್ಮೇಲೆ ರೌಂಡ್ಸಿಗೆ ಬಂದವರು ನೀನು ಊಟ ಮಾಡೋದಕ್ಕೇನೆ ಕೆಲ್ಸಕ್ಕೆ ಬಂದಿದ್ಯಾ ಅಂತ ಹೇಳ್ತಾರೆ. ಸೀನಿಯರ್ಸ್ ಫೋನ್ ಮಾಡಿ ಯಾವಾಗಲೂ ಟಾರ್ಚರ್ ಮಾಡ್ತಾನೆ ಇರ್ತಾರೆ. ಸರಿಯಾಗಿ ಮಲಗಕ್ಕಾಗಲ್ಲ, ಒಳ್ಳೆ ಊಟ ಮಾಡೋಕ್ಕಾಗಲ್ಲ, ನೆಮ್ಮದಿಯಾಗಿ ಒಂದಕ್ಕೂ ಹೋಗೋಕ್ಕಾಗಲ್ಲ, ನಮ್ಮ ಹೆಂಡತಿರ ಜೊತೆ ಮಲಗಕ್ಕಾಗಲ್ಲ. ಕೂತ್ಕೊಳ್ಳಿ ಮ್ಯಾಮ್, ಎಷ್ಟೊತ್ತಂತ ನಿಲ್ತೀರಾ? Please sit. ಈ ಥರ ನಮ್ಮನ್ನು ಕಷ್ಟಪಡಿಸ್ತಾ ಇದ್ದೋ ಸುಪೀರಿಯರ್ ನಿಮ್ಮ ಹಸ್ಬೆಂಡ್ ಥರ ಜನಗಳನ್ನ ಯೂಸ್ ಮಾಡಿಕೊಂಡು ಲೈಫ್ನ ಎಂಜಾಯ್ ಮಾಡ್ತಾ ಇದ್ದ. ನಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ, ಟಾರ್ಚರ್ ಮಾಡ್ತಾರೆ. ಆಗ ನಾವೇನ್ ಮಾಡಬೇಕು? ಯಾರಾದರೂ ಕೂಡ ರಿಯಾಕ್ಟ್ ಮಾಡಬಾರ್ದು. ಒಬ್ಬ ಫ್ರಸ್ಟ್ರೇಟೆಡ್ ಪೊಲೀಸ್ ಆಫೀಸರ್ ಸ್ಮಾರ್ಟ್ ಆಗಬೇಕು ಅಂತ ಅನ್ಕೊಂಡ್ರೆ I will react. ಏನ್ ಮ್ಯಾಮ್ ಹೆದರ್ಕೊಂಡ್ರ? ಓ, ನನ್ನನ್ನು ಆ ಪೊಲೀಸ್ ಆಫೀಸರ್ ಅನ್ಕೊಂಡ್ರ? ಸೂಪರ್.
38 ವರ್ಷದ ಶಿವಕುಮಾರ್ ಎಂದು ಗುರುತಿಸಲಾಗಿದೆ.
ಅಲ್ಲಿ ನೋಡಿ ಆ ಪೊಲೀಸ್ ಮ್ಯಾನ್ನ.
ಈತನನ್ನ ಎಲ್ಲಾದ್ರೂ ನೋಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ. ಕಾದು ನೋಡ್ಬೇಕಾಗಿದೆ ಪೊಲೀಸ್ ಅವರು ಎಷ್ಟು ಬೇಗ ಹುಡುಕ್ತಾರೆ ಅನ್ನೋದನ್ನ.
ಯಾವುದಾದ್ರೂ ಆ್ಯಂಗಲಲ್ಲಿ ನಂತರ ಇದ್ದಾನ?
ಕಾಣೆಯಾದಂತಹ ವ್ಯಕ್ತಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ.
ಹಾಂ, ನೀವು ನನ್ನನ್ನು ಲೂಸ್ ಅಂತ ಅನ್ಕೊಂಡಿದ್ದೀರಲ್ಲ.